ನಮಸ್ಕಾರ ವೀಕ್ಷಕರೇ, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸಂಕ್ರಾಂತಿಗೆ ಸ್ಪೆಷಲ್ ಆದಂಥ ಸಕ್ಕರೆ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಬೆಲ್ಲದ ಬದಲಾಗಿ ನಾನು ಸಕ್ಕರೆ ಬಳಸಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಭಾಳ ಅಂದರೆ ಭಾಳ ಮಸ್ತಾಗಿ ಬರ್ತೈತಿ. ಈ ಒಂದು ಮೆಥಡಲ್ಲಿ ಮಾಡಿರಿ, ಮನೆಯಲ್ಲಂತೂ ತುಂಬ ಇಷ್ಟಪಡ್ತಾರೆ. ಮೊದಲಿಗೆ ನೋಡಿರಿ, ಒಂದು ಕುಕ್ಕರ್ಗೆ ನಾನು 1 ಕಪ್ ಆಗೋಷ್ಟು ಹೆಸರುಬೇಳೆ ತೊಗೊತಾ ಇದ್ದೀನಿ. ಇದು ಸುಮಾರು ಒಂದು 4ರಿಂದ 5 ಜನಕ್ಕಾಗಷ್ಟು ನಾನು ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇದನ್ನ ಡಬಲ್ ಮಾಡ್ಕೋಬೋದು. ನೋಡಿರಿ, ಇದನ್ನ ಇವಾಗ ಒಲೆ ಮೇಲೆ ಇಟ್ಟು ಲೋ ಫ್ಲೇಮಲ್ಲೇ ಇಟ್ಟು ಹುರಿಬೇಕಾಕತ್ರಿ. ಜಾಸ್ತಿ ಹೊತ್ತಿಸ್ಬಾರ್ದ್ರಿ ಇದನ್ನ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕ್ರಿ. ಮತ್ತು ಖಾರ ಪೊಂಗಲು ಸಿಹಿ ಪೊಂಗಲು ಕಡಿಮೆ ಸಮಯದಲ್ಲೇ ಎರಡು ಬಗೆಯದು ಒಂದೇ ಇದರಲ್ಲೇ ಹಾಕಿ ಹೇಗೆ ಮಾಡೋದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಇವಾಗ ಅದಕ್ಕೆ ಬೇರೆ ಅದಕ್ಕೆ ಬೇರೆ ಅಂತ ಸಪ್ರೇಟಾಗಿ ಬೇಯಿಸ್ಕೊತೇವಲ್ಲ, ಹಾಗಾಗಿ ಇವಾಗ ಒಂದರಲ್ಲೇ ಬೇಯಿಸ್ಕೊಂಡು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಕಡಿಮೆ ಸಮಯದಲ್ಲೇ ರುಚಿ ರುಚಿಯಾಗಿ ಮಾಡ್ಕೋಬೋದು. ತದನಂತರ ನೋಡಿರಿ, ಅದೇ ಕಪ್ಪಿಂದನೇ 1 ಕಪ್ ಆಗೋಷ್ಟು ಮಾಮೂಲಿ ಅಕ್ಕಿ ಅಡುಗೆ ಊಟಕ್ಕೆ ಬಳಸ್ತೀವಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ರೇಷನ್ ಅಕ್ಕಿ ಹಾಕ್ಕೋಬೋದು ಸ್ನೇಹಿತರೆ. ರೇಷನ್ ಅಕ್ಕಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಪೊಂಗಲ್ ಅಂತೂ. ನೋಡಿರಿ, ಇವಾಗ ಇದನ್ನೂ ಕೂಡ ಜಾಸ್ತಿ ಏನು ಹುರಿಯೋಂಥ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಅಕ್ಕಿ ಅನ್ನೋದು ಬೆಚ್ಚಗಾದರೆ ಸಾಕ್ರಿ, ಜಾಸ್ತಿ ಇದನ್ನ ಹುರಿಬಾರ್ದ್ರಿ. ಇವಾಗ ನೋಡ್ರಿ, ಇದನ್ನೆಲ್ಲ ಹುರಿದಿದ್ದೀನಿ. ಒಂದು 2 ಸಲ ಇದನ್ನ ಚೆನ್ನಾಗಿ ತೊಳಿಬೇಕಾಕತ್ರಿ. ಅಕ್ಕಿನ ಮತ್ತು ಹೆಸರುಬೇಳೆನ ಚೆನ್ನಾಗಿ ತೊಳ್ಕೊಂಬರ್ಬೇಕ್ರಿ. ನೋಡ್ರಿ, ಈ ರೀತಿ ತೊಳ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ಒಂದು 2 ಕಪ್ ಆಗೋಷ್ಟು ಆಯ್ತಲ್ರಿ ಅಕ್ಕಿ ಮತ್ತು ಹೆಸರುಬೇಳೆ ಸೇರಿ. ಹಾಗಾಗಿ ಇದಕ್ಕೊಂದು 6 ಕಪ್ ಆಗೋಷ್ಟು ನೀರು ಹಾಕ್ಕೋಬೇಕ್ರಿ. ಮೆತ್ತಗೆನ ಬೇಯಿಸ್ಕೊಂಬರ್ಬೇಕಾಗತ್ತೆ ರೀ ಸಾಫ್ಟಾಗೆ. ನೋಡ್ರಿ, ಇದನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ. ಬರ್ರಿ, ರೈಸು ಬೇದೈತಿ. ಇವಾಗ ಬರ್ರಿ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಅರ್ಧ ಸಿಹಿ ಪೊಂಗಲ್ಗೆ ಮತ್ತು ಅರ್ಧ ಖಾರ ಪೊಂಗಲ್ಗೆ ಅರ್ಧ ಅರ್ಧ ಡಿವೈಡ್ ಮಾಡ್ಕೊಂಡಿದ್ದೀನಿ ರೀ. ಮೊದಲಿಗೆ ನೋಡ್ರಿ, ನಾವು ಸಕ್ಕರೆ ಪೊಂಗಲ್ ಮಾಡ್ತಾ ಇದ್ದೀನಲ್ಲ, ಸಕ್ಕರೆ ಪೊಂಗಲ್ಗೆ ಅರ್ಧ ನಾನು ತಕ್ಕೊತಾ ಇದ್ದೀನಿ.
ನೀವು ಬೆಲ್ಲದ ಬದಲಾಗಿ ಸಕ್ಕರೆ ಬಳಸ್ಬೋದು ರೀ, ತುಂಬ ಚೆನ್ನಾಗಿರತ್ತೆ. ಬೆಲ್ಲ ಇಷ್ಟ ಇದ್ದರೆ ಬೆಲ್ಲನೂ ಬಳಸ್ಬೋದು. ನಾನಿವತ್ತು ಸಕ್ಕರೆ ಪೊಂಗಲ್ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಇದಕ್ಕೆ ನಾನು 1.5 ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕತ್ರಿ. ಸ್ಟೋವ್ನ ಲೋ ಫ್ಲೇಮಲ್ಲೇ ಇಡಬೇಕಾಕತ್ರಿ, ಇಲ್ಲಾಂದ್ರೆ ಸೀದ್ ಬಿಡ್ತೈತಿ ಪೊಂಗಲ್ ಅನ್ನೋದು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಂದರೆ ನಿಮ್ಗೆ ಜಾಸ್ತಿ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ಸೇರಿಸ್ಕೋಬೇಕ್ರಿ. ನೋಡಿರಿ, ಈ ಹದದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದು ಕುದಿ ಹತ್ತುವಾಗ ಒಂದು ಅರ್ಧ ಕಪ್ ಆಗೋಷ್ಟು ಹಸಿಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದ್ರೆ ಒಣ ಕೊಬ್ಬರಿನೂ ಹಾಕ್ಕೋಬೋದು. ನಾವು ಒಣ ಕೊಬ್ಬರಿ ಇರಲಿಕ್ಕೆ ಹಸಿಕಾಯಿ ಹಾಕ್ಕೊತಾ ಇದ್ದೀನಿ ಕೊಬ್ಬರಿನ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತದನಂತರ ನಮ್ಗೆ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಅದೇ ಒಂದು ಟೇಸ್ಟೇ ಬರಬೇಕು ಅಂದರೆ ಇದಕ್ಕೊಂದು ಮೆಥಡಲ್ಲಿ ತೋರಿಸ್ತೇನೆ ರೀ. ಅದನ್ನ ಹಾಕಿಬಿಟ್ರಂತ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗತ್ತೈತಿ. ಇದಕ್ಕೇನಪ್ಪ ಅಂದ್ರೆ ಪಚ್ಚ ಕರ್ಪೂರ ಸೇರಿಸೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ನಾವು ದೇವಸ್ಥಾನದಲ್ಲಿ ತಿಂತೀವಲ್ರಿ, ಅದೇ ಒಂದು ರುಚಿನ ನಾವು ಮನೆಯಲ್ಲಿ ಸವಿಬೋದು ರೀ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಪಚ್ಚ ಕರ್ಪೂರನ ಸೇರಿಸ್ಕೊಂಡಿದ್ದೀನಿ. ನೋಡ್ರಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕತ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ನೀವು ಹೆಂಗೆ ಬೆಲ್ಲದ ಪೊಂಗಲ್ ತಿಂತೀರಿ ಅದೇ ರೀತಿ ಸಕ್ರೆ ಪೊಂಗಲ್ ಅಂತೂ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ. ಖಂಡಿತ ನೀವು ಕೂಡ ಒಂದು ಸಲ ಆದರೂ ಸಕ್ಕರೆ ಪೊಂಗಲ್ಲು ಟ್ರೈ ಮಾಡಿ ಸ್ನೇಹಿತರೆ. ನೋಡಿರಿ, ಇವಾಗ ತುಪ್ಪನೂ ಕಾಯಕ್ಕಿಟ್ಟಿದ್ದೀನಿ. ಮತ್ತು ಏಲಕ್ಕಿ ಕಾಯಿ ಒಂದೆರಡು ಏಲಕ್ಕಿ ಕಾಯಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಕಡೆ ತುಪ್ಪನೂ ಕಾಯ್ತೈತೆ, ಒಂದೆರಡು ಸ್ಪೂನ್ ಆಗಷ್ಟು ತುಪ್ಪ ಕಾಯಕ್ಕಿಟ್ಟಿದ್ನಲ್ಲ, ಅದಕ್ಕಿವಾಗ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಹುರಿದು ಹಾಕ್ಕೊಂಬಿಟ್ರೆ ನಮ್ಮ ಸಕ್ಕರೆ ಪೊಂಗಲ್ ಅನ್ನೋದು ರೆಡಿ ಆಕತ್ರಿ. ಕಡಿಮೆ ಸಮಯದಲ್ಲೇ ಹೇಗೆ ಎರಡು ಬಗೆಯ ಪೊಂಗಲ್ ರೆಸಿಪಿಯನ್ನು ಮಾಡೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಈ ಒಂದು ರೆಸಿಪಿ ಕೂಡ ನೀವು ಕೂಡ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡಿ. ಮತ್ತು ಸಂಕ್ರಾಂತಿಗಂತೂ ಸ್ಪೆಷಲ್ ಆದಂಥ ದಿನನ ಅವತ್ತಂತೂ ಈ ಒಂದು ರೆಸಿಪಿಗಳನ್ನು ಮರೆಯದೆ ಮಾಡಿ ಸ್ನೇಹಿತರೆ, ತುಂಬ ಇಷ್ಟಪಡ್ತಾರೆ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಖಂಡಿತ ನೀವು ಕೂಡ ಈ ಒಂದು ಬಿಸಿ ಬಿಸಿಯಾದಂಥ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲು ರೆಸಿಪಿನ ತಪ್ಪದೇ ನಿಮ್ಮ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ನೋಡಿರಿ, ಇದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದೇ ರೀತಿ ಖಾರ ಪೊಂಗಲ್ನ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿರಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ.
ಬಾಣಲಿಗೆ ಇವಾಗ ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಖಾರ ಪೊಂಗಲ್ಲು ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕಿವಾಗ ಕಾಳುಮೆಣಸು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಾವು ಒಗ್ಗರಣೆ ಮಾಡೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ರೀ ಇದು ಖಾರ ಪೊಂಗಲ್ಗೆ. ಚೆನ್ನಾಗಿ ತುಪ್ಪದಲ್ಲಿ ಎಲ್ಲವನ್ನು ಹುರ್ಕೋಬೇಕಾಕತ್ರಿ. ನೋಡಿರಿ, ಇವಾಗ ಇದು ಚೆನ್ನಾಗಿ ಹುರಿತೈತಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಶುಂಠಿನ, ಹಸಿ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ ರೀ. ಇದಾದ ಬಳಿಕ 1 ಕಪ್ ಆಗಷ್ಟು ಹಿತ್ಕಿದ ಅವರೆ ಬೇಳೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಮೊದಲೇ ಬೇಯಿಸಿಟ್ಟಿದ್ದೆ, ಇದನ್ನ ಸೇರಿಸ್ಕೊತಾ ಇದ್ದೀನಿ. ಹಿತ್ಕಿದ ಅವರೆ ಬೇಳೆ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತ್ರಿ. ಖಂಡಿತ ನೀವು ಕೂಡ ಈ ಒಂದು ಮೆಥಡಲ್ಲಿ ಮಾಡಿರಿ. ಖಾರ ಪೊಂಗಲ್ ಅನ್ನೋದು ಅಷ್ಟು ಇಷ್ಟಪಡ್ತಾರೆ, ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ನೋಡಿರಿ, ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಬೇಕಂದರೆ ಹಿಂಗೆ ಹಾಕ್ಕೋಬೋದು, ಹಿಂಗಿರಲಿಲ್ಲ ಹಿಂಗೆ ಹಾಕಿಲ್ಲ ನಾನು. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿದ ಬಳಿಕ ಖಾರ ಪೊಂಗಲ್ಗಂತ ಎತ್ತಿಟ್ಟಿರುವಂಥ ರೈಸು ಮತ್ತು ಹೆಸರು ಬೇಳೆದನ್ನು ಸೇರಿಸ್ಕೋಬೇಕಾಕತ್ರಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಈ ರೀತಿ ತುಂಬ ರುಚಿಯಾಗಿ ಹದವಾಗಿ ಬಂದಿರುವಂಥ ಈ ಒಂದು ಖಾರ ಪೊಂಗಲ್ಲು ಮತ್ತು ಸಕ್ಕರೆ ಪೊಂಗಲ್ಲು ರೆಸಿಪಿನ ನೀವು ಕೂಡ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ನೋಡ್ತಿದ್ರಲ್ಲ ಎಷ್ಟು ಮಸ್ತಾಗಿ ಬಂದೈತೆ ಅಂತೀರಾ. ಇದಕ್ಕೆ ನೋಡ್ರಿ, ಇವಾಗ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ, ಹಸಿ ಕಾಯಿನ ಹಾಕ್ಕೊತಾ ಇರೋದು. ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ ಹಾಕಿಬಿಟ್ರೆ ನಮ್ಮ ಈ ಒಂದು ಖಾರ ಪೊಂಗಲ್ ರೆಸಿಪಿ ಅನ್ನೋದು ರೆಡಿಯಾಗಿದೆ ಸ್ನೇಹಿತರೆ. ಬಿಸಿ ಬಿಸಿ ಆದಂಥ ಈ ಒಂದು ಖಾರ ಪೊಂಗಲ್ ರೆಸಿಪಿನ ಖಂಡಿತ ನೀವು ಕೂಡ ಮನೆಯಲ್ಲಿ ತಪ್ಪದೆ ಮಾಡಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ನೋಡಬೇಡಿ, ನಾ ಮಾಡುವ ಹೊಸ ಹೊಸ ರೆಸಿಪಿನ ನೀವೇ ಮೊದಲು ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ದಿಢೀರಾಗಿ ಪಟಾಪಟ್ ಅಂತ ಮಾಡುವ ಎರಡು ಬಗೆಯ ಪೊಂಗಲ್ ರೆಸಿಪಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಹಿಂದೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.